ನಮಸ್ಕಾರ ವೀಕ್ಷಕರೇ, ಸಪ್ತಶ್ವ ಚಾನೆಲ್ಗೆ ಸ್ವಾಗತ. Chikkaballapur ಜಿಲ್ಲೆಯ Shidlaghatta ನಗರದಲ್ಲಿ ಪ್ರೇಮಿಗಳೊಬ್ಬರ ಮದುವೆ ನೇರವಾಗಿ ಪೊಲೀಸ್ ಠಾಣೆಯಲ್ಲಿ ನಡೆದಿರುವ ಅಪರೂಪದ ಘಟನೆ ಇದಾಗಿದೆ. ಕಳೆದ ಎರಡು ವರ್ಷಗಳಿಂದ ಪರಸ್ಪರ ಪ್ರೀತಿಸುತ್ತಿದ್ದ Ganesh ಮತ್ತು ಅಕ್ಷಯಳ ಸಂಬಂಧಕ್ಕೆ ಪೋಷಕರ ವಿರೋಧ ಎದುರಾಗಿ ಅಕ್ಷಯಳಿಗೆ ಸೋದರ ಮಾವನೊಂದಿಗೆ ನಿಶ್ಚಿತಾರ್ಥ ಮಾಡಲಾಗಿತ್ತು. ನಿಶ್ಚಿತಾರ್ಥ ಒಪ್ಪದ Akshaya Ganesh ಜೊತೆಗೆ ಮನೆ ಬಿಟ್ಟು ಹೋಗಿದ್ದಾಳೆ. ಇದರಿಂದ ಆತಂಕಗೊಂಡ ಪೋಷಕರು Shidlaghatta ನಗರ ಠಾಣೆಯಲ್ಲಿಯೇ Missing Case ದಾಖಲಿಸಿ ಪೊಲೀಸರು ಪ್ರಕರಣದ ತನಿಖೆಯಲ್ಲಿ ಜೋಡಿಯನ್ನು ಪತ್ತೆ ಹಚ್ಚಿ ಠಾಣೆಗೆ ಕರೆತಂದಾಗ ಇಬ್ಬರು ಪರಸ್ಪರ ಒಪ್ಪಿಗೆ ನೀಡಿದ್ದಾರೆಂದು ತಿಳಿದು ಬಂದಿದೆ. ಇದರಿಂದ PSI Venugopal ಅವರ ನೇತೃತ್ವದಲ್ಲಿ ಠಾಣೆಯಲ್ಲಿಯೇ ಪ್ರೇಮ ವಿವಾಹ ನೆರವೇರಿಸಲಾಗಿದೆ. ಹಾರ ಬದಲಾವಣೆಯ ಮೂಲಕ ತಮ್ಮ ದಾಂಪತ್ಯ ಜೀವನಕ್ಕೆ ಚಾಲನೆ ನೀಡಿದ ಈ ಪ್ರೇಮಿ ಈಗ ಸ್ಥಳೀಯರ ಗಮನ ಸೆಳೆದಿದೆ. ಪೊಲೀಸ್ ಠಾಣೆಯಲ್ಲಿ ನಡೆದ ಮದುವೆ ಈಗ Chikkaballapur ದಲ್ಲಿ ಭಾರೀ ಚರ್ಚೆಗೆ ಕಾರಣವಾಗಿದೆ.
ಏನು ಸರ್, ಮತ್ತೊಂದು ಮದುವೆ ಮಾಡಿಸ್ತಾ ಇದ್ದೀರಿ?
ಎರಡನೇದು.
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 ಫೋಟೋಸ್ ಕೊಟ್ಕೊಂಡು, ಫೋಟೋಸ್ ಫೋಟೋಸ್ ಹಾಕೊಂಡು. ತಾಳಿ ತೋರ್ಸಮ್ಮ, ತಾಳಿ ತಾಳಿ ತೋರ್ಸಮ್ಮ, ತಾಳಿ. ಎಲ್ಲೇ ಹೋದ್ರೂ ಹೆಲ್ಮೆಟ್ ಹಾಕ್ಕೊಂಡೆ ಇಬ್ಬರು ಹೋಗ್ಬೇಕು.
ನೀವೇ ಒಂದು ಕೊಡ್ತಾ ಇದ್ರಲ್ಲ ಸರ್.
ಹಾಂ ಸರ್, ಹೇಳಿ.
ಇನ್ನೊಂದು ಕೊಡ್ಬೇಕು, ಇನ್ನೊಂದು ಕೊಡ್ಬೇಕು ಸರ್. ಇಬ್ರು ಹೋಗ್ಬೇಕಲ್ಲ ಸರ್ ಸೇಫ್ಟಿಯಾಗೆ.
ಭಾಳ ಖುಷಿಯಿಂದ ಇದ್ದಾರೆ ಇವರು. ಲವರ್ಸ ಯಾರು ಇವರು? ಇಲ್ಲಿ Police Station ಮುಂದೆ ಬಂದು ಮದುವೆ ಮಾಡಿಸ್ತಾ ಇದ್ದೀರಿ.
ಲವರ್ಸ್ ಸರ್.
ಯಾರು ಮೇಡಮ್, ಯಾವ ಊರು? ಹುಡುಗ ಯಾವ ಊರು, ಹುಡುಗಿ ಯಾವ ಊರು?
ಹುಡುಗಂದು Shidlaghatta ನೇ, ಹುಡುಗಿದು Shidlaghatta ನೇ. ಹುಡುಗಿನ ನಾಯನಹಳ್ಳಿಯಿಂದ ಹುಡುಗಿ ಹೋಗಿದ್ಲು ಅಂತ ನಮ್ಗೆ ಕಂಪ್ಲೇಂಟ್ ಬಂದಿತ್ತು ಮಹಿಳಾ ಆಯೋಗಕ್ಕೆ. ನಮ್ದು ಮಹಿಳಾ ಪ್ರಪಂಚ ಶಕ್ತಿ ಅಂತ ಹೇಳಿ ಮಹಿಳಾ ರಾಜ್ಯಾಧ್ಯಕ್ಷರು ನಾವು ಹೋಗಿ ಹುಡುಗಿನ ಕರ್ಕೊಬಂದು ಇಲ್ಲಿ ಮದುವೆ ಮಾಡಿದ್ವಿ.
ಮೇಡಮ್, ಅವ್ರ ಪೋಷಕರು ಏನಾದರೂ ಆರೋಪ ಇದು ವಿರುದ್ಧ ಇತ್ತ ಏನಾದರೂ?
ಇಲ್ಲ.
ಬಂದ್ರು ನೀವು ಫಸ್ಟ್.
ನೋಡಿದ್ರಲ್ಲ ವೀಕ್ಷಕರೇ, ಇದೇ ರೀತಿಯ ಇನ್ನಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ನಮ್ಮ Saptashwa TV Kannada ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.